ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊತೀನಿ. ನಾನು Rajesh Khode. ನನ್ನ ಚಾನಲ್ ನೀವು ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹುಡುಗರ ಕತೆ ಹೆಂಗಾಗೋಗಿದೆ ಅಂತ ಹೇಳಿದ್ರೆ, ಎಸ್ಪೆಷಲಿ 90ಸಲ್ಲಿ ಹುಟ್ಟಿರೋರ್ದು, ಎಲ್ಲೇ ಹೋಗಲಿ ಎಲ್ಲೇ ಬರಲಿ, ರಿಲೇಟಿವ್ಸ್ ಮನೆಗೆ ಹೋಗಲಿ, ಆಚೆ ಹೋಗಲಿ, ಫ್ರೆಂಡ್ಸ್ ಸಿಕ್ಕಲಿ, ಎಸ್ಪೆಷಲಿ ದೊಡ್ಡವ್ರು ಸಿಕ್ಕಲಿ, ಅಪ್ಪ ಅಮ್ಮ ಎಲ್ಲರೂ ಕೇಳೋದು ಒಂದೇ, ನಿನ್ನ ಮದುವೆ ಯಾವಾಗಪ್ಪ, ನಿನ್ನ ಮದುವೆ ಯಾವಾಗಪ್ಪ, ನಿನ್ನ ಮದುವೆ ಯಾವಾಗಪ್ಪ ಅಂತ. ಇದು ಆಲ್ಮೋಸ್ಟ್ ಒಂದು 70% ಹುಡುಗರ ಪಾಪ್ಯುಲೇಷನ್ನ ಹಿಡ್ಕೊಂಡು ಮಾತಾಡ್ತಿರೋದಿಲ್ಲಿ. ನಾನು ಕೇಳೋದು ಒಂದೇ, ಹುಡುಗರ ಲೈಫಲ್ಲಿ ಮದುವೆ ಇಂಪಾರ್ಟೆಂಟೆ, ಬಟ್ ಅದೇ ಲೈಫಾ? ಇದೊಂದು ದೊಡ್ಡ ಕ್ವಶನ್ ಮಾರ್ಕು. ಯಾಕಂತ ಹೇಳಿದ್ರೆ, ಹುಡುಗನಿಗೆ 30 ಆಯಿತು ಅಂತ ಹೇಳಿದ್ರೆ, 30 ಇಲ್ಲಾಂದರೆ 28, 25 ಆಗಿರ್ಬೋದು, ಇನ್ನೂ ಚಿಕ್ಕ ವಯಸ್ಸಾಗಿರ್ಬೋದು, 24ಕ್ಕೆ ಬಂದಿರ್ಬೋದು. ಒಂದು ಸ್ವಲ್ಪ ಮೆಚೂರ್ಡ್ ಆಗಿ ಯಾವ್ದಾರು ಒಂದು ಕೆಲ್ಸಕ್ಕೆ ಸೇರ್ಕೊಂಡ ಅಂತ ಹೇಳಿದ್ರೆ ಟಕ್ ಅಂತ ಏನಂತಾರೆ, ಹುಡುಗಿ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಎಸ್ಪೆಷಲಿ ಈ ಜನ್ರೇಷನಲ್ಲಿ ಹುಡುಗರಿಗೆ ಹುಡುಗಿರ್ ಸಿಗೋದು ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ ಇದೆ. ಅವ್ರ ಎಕ್ಸ್ಪೆಕ್ಟೇಷನ್ ನೋಡಿದ್ರೆ 2 ಲಕ್ಷ, 3 ಲಕ್ಷ, 4 ಲಕ್ಷ, 10 ಲಕ್ಷ ಸಂಬಳ. ಇಲ್ಲಿ ಹುಡುಗನ ಸಂಬಳ ನೋಡಿದ್ರೆ ಅವನಿನ್ನೂ ಬೇಸಿಕ್ ಸ್ಯಾಲ್ರಿಲಿ ಇರ್ತಾನೆ ಪಾಪ. ಕೆಲವನಿಗೆ 20, 25, 30, ಈ 35 ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಒಂದು 3-4 ವರ್ಷ ಎಕ್ಸ್ಪೀರಿಯನ್ಸ್ ಆದಾಗ ಅಷ್ಟರಲ್ಲಿ ಅವ್ನಿಗೆ 28 ಆಗಿರುತ್ತೆ. ಇನ್ನು ಅವನಿಗೆ 30 ಆಯಿತು ಅಂತ ಹೇಳಿದ್ರೆ ಅದೊಂದು ಟಾರ್ಗೆಟೆಡ್ ಏಜ್ ಅದು. ಅಷ್ಟರಲ್ಲಿ ನೀನು ಮದುವೆ ಆಗಿಲ್ಲ ಅಂದ್ರೆ ನೀನು ಹುಟ್ಟಿದ್ದೆ ವೇಸ್ಟ್ ಅಂದ್ಬಿಡ್ತಾರೆ ದೊಡ್ಡವರೆಲ್ಲ ಸೇರ್ಕೊಂಡು. ಅಲ್ಲ, ಮದುವೆ ಅಷ್ಟೊಂದು ಇಂಪಾರ್ಟೆಂಟ್ ಆದರೆ ಮತ್ತೆ ಇಷ್ಟೊಂದು ಡಿವೋರ್ಸ್ಗಳು ಎಂತಕ್ಕೆ ಆಗ್ತಿದೆ? ದೊಡ್ಡವ್ರಿಗೋಸ್ಕರ ಮದುವೆ ಆಗ್ಬೇಕು ಅವನು. ಅವನ ಆಸೆ ಕೇಳೋರಿಲ್ಲ, ನಿನ್ನ ಕನ್ಸುಗಳು ಏನಪ್ಪ ಅಂತ ಕೇಳೋರಿಲ್ಲ, ನಿನ್ನ ಕಷ್ಟ ಏನಪ್ಪ ಅಂತ ಕೇಳೋರಿಲ್ಲ. ಮದುವೆ ಮಾತ್ರ ಟೈಮ್ ಟು ಟೈಮ್ ಆಗ್ಬಿಡ್ಬೇಕು. ಅದು ಏನಂತಾರೆ, ಒಂದೇ ಸಲ ಹೆಣ್ಣು ಸಿಕ್ಬಿಡತ್ತಾ? ಸುಮಾರು 10, 15, 20 ಹೆಣ್ಣುಗಳು ನೋಡಿದ್ರು ಕರೆಕ್ಟಾಗಿ ಹುಡುಗರಿಗೆ ಹೆಣ್ಣು ಸಿಗ್ತಾ ಇಲ್ಲ ಇನ್ನೂ ಸರಿಯಾಗಿ. ಜಾತಕ ಕೊಡು ಬಂದರೆ ಒಬ್ಬನ ಜಾತಕ ಕೊಡು ಬಂದರೆ ಹುಡುಗಿ ಜಾತಕ ಕೊಡು ಬರಲ್ಲ, ಹುಡುಗಿ ಜಾತಕ ಕೊಡು ಬಂದರೆ ಹುಡುಗನ ಜಾತಕ ಕೊಡು ಬರಲ್ಲ. ಮೊದಲೆಲ್ಲ ಇವೆಲ್ಲ ಮ್ಯಾಟ್ರ್ ಆಗೋದು ಜಾತಕ ಅದು ಇದೆಲ್ಲ. ಇವಾಗ ಮ್ಯಾಟ್ರ್ ಆಗ್ತಿರೋದು ಒಂದೇ, ಮನಿ. ಆಯ್ತಾ? ದುಡ್ಡು ಇಂಪಾರ್ಟೆಂಟ್ ಇಲ್ಲಿ. ದುಡ್ಡು ಕರೆಕ್ಟಾಗಿತ್ತು ಅಂತ ಹೇಳಿದ್ರೆ, ಅವ್ನು ವೆಲ್ ಸೆಟಲ್ಡ್ ಆಗಿದ್ರೆ ಹೆಣ್ಣು ಕೊಡೋರು ಅವ್ನು ಫಸ್ಟು ಅವ್ನ ಬ್ಯಾಕ್ಗ್ರೌಂಡ್ ಎಲ್ಲ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿ ಆಮೇಲೆ ಕೊಡ್ತಾರೆ. ಅದು ಏನಂತಾರೆ, ಅವನೊಂದು 50-60 ಸಾವಿರ ರೂಪಾಯಿ ದುಡಿತಾ ಇದ್ರೆ ಅವ್ರು ಎಕ್ಸ್ಪೆಕ್ಟ್ ಮಾಡೋದು, 50-60 ಸಾವಿರ ರೂಪಾಯಿ ಅಲ್ಲಪ್ಪ, ಇನ್ನೊಂದು ಸ್ವಲ್ಪ ಇನ್ನೂ 1 ಲಕ್ಷ, 2 ಲಕ್ಷ, 3 ಲಕ್ಷ ರೂಪಾಯಿ ಎಲ್ಲ ದುಡಿಯೋ ಗಂಡು ಸಿಗ್ಬೋದು, ಆಯಿತಾ? ಇವ್ನು ದುಡಿದಿರೋದು ಇಷ್ಟು, ನನ್ನ ಮಗಳನ್ನ ಸಾಕೋದು ಅಷ್ಟು ಇದಿಲ್ಲ ಅವನಿಗೆ ಅನ್ನೋ ಒಂದು ಕನ್ಸಿಡರಾಗಿ ಬಂದ್ಬಿಡ್ತಾರೆ.
ಆಯ್ತಾ? ಹಿಂಗೆ ಆಗ್ತಿದ್ರೆ ಈಕೋ ಸಿಸ್ಟಮ್ ಯಾವ ರೀತಿ ಬೆಳೀತಿದೆ ಅಂತ ಹೇಳಿದ್ರೆ, ಗಂಡ್ಮಕ್ಳದು ಎಸ್ಪೆಷಲಿ ಇವನು ಮದುವೆ ಆಗ್ತಿಲ್ಲ, ಮದುವೆ ಆಗ್ತಿಲ್ಲ, ಮದುವೆ ಆಗ್ತಿಲ್ಲ, ಮದುವೆ ಆಗ್ತಿಲ್ಲ ಅಂತ ಹೇಳ್ಕೊಂಡು ಕಂಪ್ಲೀಟಾಗಿ ಅವನಿಗೆ ಪ್ರೆಷರ್ ಕೊಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ ಇವಾಗ. ನಾನು ಎಲ್ರ ಬಗ್ಗೆ ಮಾತಾಡ್ತಿಲ್ಲ, ಇವಾಗ ಇಲ್ಲಿ ಮೈನ್ ತಪ್ಪಾಗೋದು, ಎಲ್ರ ಬಗ್ಗೆ ನಮ್ಮನ್ನು ಸೇರ್ಸ್ಕೊಂಡು ಮಾತಾಡ್ತಿದ್ಯಾ ಗುರು, ನೀನ್ ಚೆನ್ನಾಗಿದ್ಯಾ, ನಿನ್ಗೆ ಮದುವೆ ಆಗಿದ್ಯಾ, ಫೈನ್. ನಾನು ಇಲ್ಲಿ ಮಾತಾಡ್ತಿರೋದು ಒಂದೇ, ಇಲ್ಲಿ ಮದುವೆ ಆಗಿಲ್ದಿರೋರ್ ಬಗ್ಗೆ, ಹೆಣ್ಣು ಸಿಕ್ತಿಲ್ದಿರೋರ್ ಬಗ್ಗೆ, ಅವ್ರ ಕಷ್ಟಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ ಇಲ್ಲಿ. ಕೆಲವ್ರು ನೋಡೋಕೆ ಚೆನ್ನಾಗಿರ್ತಾರೆ, ಅಂಥವ್ರಿಗೆ ಏನಂತಾರೆ ಹುಡುಗಿರ್ ಸಿಗ್ತಿರಲ್ಲ. ಕೆಲವ್ರು ಒಳ್ಳೆ ಸ್ಯಾಲ್ರಿ ಬರ್ತಾ ಇರುತ್ತೆ, ಅಂಥವ್ರಿಗೆ ಹುಡುಗಿರ್ ಸಿಗ್ತಿರಲ್ಲ. ಇಲ್ಲಿ ಮದ್ವೆನೇ ಅವ್ನಿಗೆ ಆಗ್ತಿಲ್ಲ ಅಂತ ಹೇಳಿದಾಗ, ಅವ್ನಿಗೆ ಹುಡುಗಿನೇ ಸಿಗ್ತಿಲ್ಲ ಅಂತ ಹೇಳಿದಾಗ, ಇಲ್ಲಿ ದೊಡ್ಡವರಾದವರು ಮತ್ತೊಂದಾದವರು ಅವ್ರಿಗೆ ಸ್ವಲ್ಪ ಪಾಸಿಟಿವ್ ಹೋಪ್ಸ್ ಕೊಡಬೇಕು. ಏ ಪರವಾಗಿಲ್ಲಪ್ಪ, ನೀನು 30 ಆಗಿದೆಯಾ, ಪರವಾಗಿಲ್ಲ, 32ವರೆಗೂ ಟೈಮ್ ತಗೋ, ಎಲ್ಲಾದರೂ ಒಂದು ಹುಡುಗಿ ಸಿಗ್ತಾಳೆ ನಿನಗೆ, ಮದುವೆ ಆಗೇ ಆಗುತ್ತೆ ಅನ್ನೋ ಒಂದು ಪಾಸಿಟಿವ್ ಹೋಪ್ಸ್ ಕೊಡಬೇಕು. ನಾವು ಹುಡುಗರಾದವರು ಅಷ್ಟೇ, ಏಜ್ ಆಗಿದೆ ಪರವಾಗಿಲ್ಲ, ಕರಿಯರ್ ಕಡೆ ಫೋಕಸ್ ಮಾಡೋಣ. ಅದ್ರಲ್ಲಿ ಮಾಡ್ತಾ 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 ನೋಡ್ಗುರು, ದೇವ್ರು ಇದಾನೋ ಇಲ್ವೋ ಗೊತ್ತಿಲ್ಲ, ಬಟ್ ನಾವು ಇನ್ನು ಏನಂತಾರೆ ಇಲ್ಲಿ ಯಾವುದೇ ಕ್ಯಾಸ್ಟು ರಿಲಿಜಿಯನ್ ತೆಗಿಯಲ್ಲ, ಮನುಷ್ಯ ಆಗಿ ಹುಟ್ಟಿದ್ಮೇಲೆ ಒಂದು ನಂಬಿಕೆ ಇಟ್ಕೊಂಡಿರ್ತೀವಿ. ನನ್ನ ಮದುವೆ ಅಂತ ಆಸೆ ಇತ್ತು ಅಂತ ಹೇಳಿದ್ರೆ, ನಾನು ಮದುವೆ ಆಗ್ಲೇಬೇಕು ಅಂತ ಹೇಳಿದ್ರೆ ಒಂದು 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 ಹೋಪ್ ಇದ್ದೇ ಇರುತ್ತೆ. ಒಂದು ಹುಡುಗಿ ಸಿಕ್ಕೇ ಸಿಗ್ತಾಳೆ. ಬ್ರಹ್ಮ ಅಂತ ಅಂದವನು ಆಯ್ತಾ, ಒಂದು ಹುಡುಗನ್ ಸೃಷ್ಟಿ ಮಾಡಿದ್ಮೇಲೆ ಅವನಿಗೆ ಅಂತ ಒಂದು ಹುಡುಗಿನ ಸೃಷ್ಟಿ ಮಾಡೇ ಮಾಡಿರ್ತಾನೆ. ಆ ನಂಬಿಕೆ ಇಟ್ಕೋಬೇಕು ನಾವಿಲ್ಲಿ. ಏಜ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಡಿಪ್ರೆಷನ್ಗೆ ಹೋಗಿ ಆಯ್ತಾ, ಇರೋ ಲೈಫಲ್ಲೂ ನಾವು ಹ್ಯಾಪಿನೆಸ್ನ ಕಳ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಆಯ್ತಾ. ನಾವು ಮದುವೆ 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 ಅಂದ್ಕೊಂಡು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋರು ಆಯ್ತಾ, ಜಸ್ಟ್ ಇವಾಗ ರೀಸೆಂಟಾಗಿ ಒಂದು ವರ್ಷ 2 ವರ್ಷ ಮದುವೆ ಆಗಿರೋರ್ನ ಅವ್ರನ್ನ ಸುಮ್ಮನೆ ಅವ್ರ ಒಪಿನಿಯನ್ ಕೇಳಿ, ಗುರು ನಿನ್ ಮದುವೆ ಆಗಿ ಎಷ್ಟು ಖುಷಿಯಾಗಿದೆಯಾ ಅಂದ್ಬಿಟ್ಟು. ನಾನು ಎಲ್ಲರ ಬಗ್ಗೆ ಹೇಳ್ತಿಲ್ಲ ಆಯ್ತಾ, 50-50% ತಗೊಳ್ಳೋಣ. ಇಲ್ಲಿ 50% ಮದುವೆ ಆಗಿರೋ ಸಖತ್ತಾಗಿ ಖುಷಿಯಾಗೇ ಇದ್ದಾರೆ. ಇನ್ನು 50% ಮದುವೆ ಆಗಿರೋ ಏನಂತಾರೆ ಆಗಿರೋರು ಅವ್ರು ಎಷ್ಟು ಖುಷಿಯಾಗಿದ್ದಾರೆ ಅನ್ನೋದನ್ನ ಅವ್ರನ್ನ ಕೇಳಿ ಆಯ್ತಾ. ಅಲ್ಲಿ ಖುಷಿನೂ ಇರುತ್ತೆ, ದುಃಖನೂ ಇರುತ್ತೆ. ಬಟ್ ಡಿವೋರ್ಸ್ ಕೇಸ್ಗಳು ಎಂತಕ್ಕೆ ಜಾಸ್ತಿ ಆಗ್ತಿದೆ, ಎಂತಕ್ಕೆ ಜಾಸ್ತಿ ಆಗ್ತಿದೆ? ಇಲ್ಲಿ ಮೈನ್ ಪ್ರಾಬ್ಲಮ್ ಆಗ್ತಿರೋದು ಎಕ್ಸ್ಪೆಕ್ಟೇಷನ್ಸ್ಗಳು. ಹುಡುಗರು ಮದುವೆ ಆಗಿಲ್ದಿರೋದಕ್ಕೆ ಇನ್ನೊಂದು ಮುಖ್ಯವಾದ ಕಾರಣ expectation, high expectation, unrealistic expectations. ಅಥವಾ ಎಲ್ಲ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ಗಳು ಬಂದ್ಬಿಟ್ಟು ಕೆಲವ್ರು ಹುಡುಗಿರು ಯಾವ ಥರ ಆಗೋಗಿದ್ದಾರೆ ಅಂತ ಹೇಳಿದ್ರೆ, ಅವನು 1 ಲಕ್ಷ ದುಡಿತಾ ಇದ್ರು ಅವನು ನನ್ಗೆ ಯಾಕೋ ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿಲ್ಲ, ಬೇಕು ನನಗೆ ಇನ್ನು ಸುಮಾರು ಅವನು ತಿಂಗಳಿಗೆ 3 ಲಕ್ಷ ದುಡಿಯೋ ಥರ ಇರಬೇಕು, ಸ್ವಂತ ಮನೆ ಇರಬೇಕು, ಸ್ವಂತ ಇದಿರ್ಬೇಕು, ಕಾರ್ ಇರಬೇಕು, ಪ್ರಾಪರ್ಟೀಸ್ಗಳಿರ್ಬೇಕು ಅನ್ನೋ ಬರೀ ಇಂಥ ಎಕ್ಸ್ಪೆಕ್ಟೇಷನ್ಗಳೇ ಜಾಸ್ತಿ ಆಗೋಗಿದೆ.
ಅಲ್ಲ, ಇಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹುಡುಗರ್ನ ಹುಡುಕ್ತಾ ಇದ್ರೆ, ಇಲ್ಲಿ ನಾನೊಂದು ಕ್ವಶನ್ ಹಾಕೋದು ಹುಡುಗಿಯವ್ರ ಅಪ್ಪ ಅಮ್ಮನ್ಗೆ, ನೀವು ಇಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹುಡುಗರ್ನ ಹುಡುಕ್ತಾ ಇದ್ರೆ ಇವಾಗ ನಿಮ್ಗೊಂದೊಂದು 60, 65 ಆಗಿರ್ಬೋದು, ಆಯ್ತಾ? ಹೆಣ್ಣೆತ್ತಿರೋರ್ಗು ಒಂದು 29, 30, 31 ಆಗಿರ್ಬೋದು. ಆ ಹುಡುಗಿರಿಗೂ ಆಗೋಗಿದೆ ಆಲ್ಮೋಸ್ಟ್, ಇವಾಗ 28 ಮೇಲೆ ದಾಟ್ತಾ ಇದೆ ಎಲ್ಲಾರ್ಗು. ನೀವು ಹಿಂಗೆ ಇದೇ ಎಕ್ಸ್ಪೆಕ್ಟೇಷನ್ ಹುಡ್ಕೊಂಡು ಕೂತ್ಕೊಂಡಿದ್ರೆ ಹೆಣ್ಮಕ್ಳಿಗೆ ನೀವು ಗಂಡು ಹುಡುಕಿ ಮದುವೆ ಮಾಡೋದು ಯಾವಾಗ, ಆಯ್ತಾ? ತುಂಬಾ ದುಡ್ಡಿರೋನು ಮಗಳನ್ನ ತುಂಬಾ ಸಖತ್ತಾಗಿ ನೋಡ್ಕೊಂತಾನೆ ಅನ್ನೋದೆಲ್ಲ ಸುಳ್ಳದು, ಆಯ್ತಾ? ಇಲ್ಲ ತುಂಬಾ ಕಡಿಮೆ ಸ್ಯಾಲ್ರಿ ಇರೋನು ಹೆಣ್ಮಕ್ಳನ್ನ ಚೆನ್ನಾಗೇ ನೋಡ್ಕೊಳ್ಳಲ್ಲ, ನನ್ನ ಮಗಳು ಖುಷಿಯಾಗೇ ಇರಲ್ಲ ಅನ್ನೋದು ಅದು ದೊಡ್ಡ ನಿಮ್ಮ ಮೂರ್ಖತನ. ಅದು ಒಂದು ಗಂಡು ಒಂದು ಹೆಣ್ಣು ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತ ಹೇಳಿದ್ರೆ ಅವನು ಬಡವ ಆಗಿರಲಿ, ಶ್ರೀಮಂತ ಆಗಿರಲಿ, ಮತ್ತೊಬ್ಬ ಆಗಿರಲಿ, ಖುಷಿಯಾಗಿರ್ಬೇಕು ಅಂತ ಹೇಳಿದ್ರೆ, ಜೊತೆಯಲ್ಲಿ ಇರಬೇಕು ಅಂತ ಹೇಳಿದ್ರೆ ಇದ್ದೇ ಇರ್ತಾರೆ. ಅದು ಯಾರೂ ತಪ್ಸೋಕ್ಕಾಗಲ್ಲ. ಜೀವನನ ಸುಮ್ಮನೆ ಇಷ್ಟೊಂದೆಲ್ಲ ಕಾಂಪ್ಲಿಕೇಶನ್ಸ್ ಮಾಡಿಕೊಂಡು, ಎಸ್ಪೆಷಲಿ ಮದುವೆ ಆಗಿಲ್ದಿರೋ ಹುಡುಗರಿಗೆ, ಈವನ್ ಹುಡುಗಿರ್ನು ತಗೊಂಡ್ರು ಅವ್ರಿಗೂ ಅಷ್ಟೇ, ಗಂಡು ಸಿಕ್ತಿಲ್ಲ, ಗಂಡು ಸಿಕ್ತಿಲ್ಲ, ಗಂಡು ಸಿಕ್ತಿಲ್ಲ ಅಂದ್ಕೊಂಡು ದಯವಿಟ್ಟು ಯಾರಿಗೂ ಪ್ರೆಷರೈಸ್ ಮಾಡಬೇಡಿ, ಎಸ್ಪೆಷಲಿ ನಮ್ಮ ಇಂಡಿಯಾದಲ್ಲಿ, ಆಯಿತಾ? ನಿಮ್ಮ ಮದುವೆನೇ ಎಲ್ಲ ಅಲ್ಲ ಇಲ್ಲಿ. ಆಯಿತು, ಹೆಣ್ಣು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇದು ಅವ್ರದ್ದು ತಪ್ಪಲ್ಲ, ಇದು ಮದುವೆ ಆಗಲೇಬೇಕು ಅಂದರೆ ಒಂದು ಟೈಮ್ ಬರುತ್ತೆ, ಹಾಗೇ ಆಗುತ್ತೆ, ವೆಯ್ಟ್ ಮಾಡಿ. ಹಂಗಂದ್ಬಿಟ್ಟು ಸುಮ್ಮನೆ ಕೂತಿದ್ರೆ ಯಾವುದು ಇಲ್ಲಿ ಆಗಲ್ಲ. ಇಲ್ಲಿ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇರಬೇಕು. ದೇವ್ರು ಒಂದಲ್ಲ ಒಂದು ದಿವಸ ಪ್ರತಿಫಲ ಕೊಟ್ಟೆ ಕೊಡ್ತಾನೆ ಅದಕ್ಕೆ. ಹಂಗಂದ್ಬಿಟ್ಟು ಸುಮ್ಮನೆ ಹುಡುಗನ್ನೇ ಪ್ರೆಷರೈಸ್ ಮಾಡಿ ಮಾಡಿ ಮಾಡಿ, ಏ ನೀನು ಏನೋ ಇದು ಮಾಡಿದ್ಯಾ, ನಿನ್ನ ಸ್ಯಾಲ್ರಿ ಕರೆಕ್ಟ್ ಆಗಿಲ್ಲ, ನಿನ್ಗೆ ಇದು ಕರೆಕ್ಟ್ ಆಗಿಲ್ಲ, ಅದು ಕರೆಕ್ಟ್ ಆಗಿಲ್ಲ, ಆಯಿತಾ? ಅವ್ನ ಕೆಪಾಸಿಟಿ ಎಷ್ಟಿದೆಯೋ ಪಾಪ ಅವ್ನ ಏಜಲ್ಲಿ ಅಷ್ಟು ದುಡಿತಾ ಇದ್ದಾನೆ. 30 ವರ್ಷದಲ್ಲಿ ಅವ್ನ ಮನೆ ಮಾಡಬೇಕು, ಕಾರ್ ತಗೋಬೇಕು, ಅವ್ನ ಬಂಗ್ಲೆ ಕಟ್ಟಬೇಕು, ಪ್ರಾಪರ್ಟೀಸ್ಗಳು ಮಾಡಬೇಕು ಅಂತ ಹೇಳಿದ್ರೆ, ಆಯಿತಾ? ಇಲ್ಲಿ ಯಾರು ಹುಟ್ತಾನೆ ಕೋಟ್ಯಾಧೀಶ್ವರ ಮನೇಲಿ ಹುಟ್ಟಲ್ಲ. ಅದರ ಕೋಟ್ಯಾಧೀಶ್ವರ ಮನೇಲಿ ಹುಟ್ಟಿದ್ದಿದ್ರೆ ಯಾರು ಈ ಥರ ಹೆಣ್ಣು ಹುಡ್ಕೋ ಪರಿಸ್ಥಿತಿಗಳು ಇರ್ತಿರ್ಲಿಲ್ಲ. ಅವನಿರೋ ಜಾಗಕ್ಕೆ ಹೆಣ್ಣು ತಂದು ಕೊಟ್ಟಿರೋರು, ಈಗಿರೋ ಎಕ್ಸ್ಪೆಕ್ಟೇಷನ್ಸ್ಗೆ ಟಕ್ ಅಂತ ಕೊಟ್ಟಿರೋರು. ಎಲ್ಲರೂ ಆ ಥರ ಹುಟ್ಟಿರಲ್ಲ, ಎಲ್ಲರೂ ಅವ್ರವ್ರ ಕೆಪಾಸಿಟಿ ತಕ್ಕನಾಗ ಹುಟ್ಟಿರ್ತಾರೆ, ಅವ್ರ ಸೆಲ್ಫ್ ದುಡ್ದು ಸ್ವಲ್ಪ ಮೇಲ್ ಬಂದಿರ್ತಾರೆ. ಕೆಲವ್ರು ನೋಡ್ಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ಮಾತ್ರ ಲೈಫ್ ಇಲ್ಲಿ, ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ಮಾತ್ರ ಮದುವೆಗಳಾಗೋದಿಲ್ಲಿ. ನನಗೆ ಅಂಥದ್ದೇ ಬೇಕು ಅಂತ ಹೇಳಿದ್ರೆ ದೇವರಾಣೆಗೂ ನಾವು ಖುಷಿಯಾಗಿರೋಕ್ಕಾಗಲ್ಲ. ತೀರಾ ಎಕ್ಸ್ಪೆಕ್ಟೇಷನ್ಸ್ಗಳು ಯಾವತ್ತೂ ನಮ್ಗೆ ಖುಷಿ ಕೊಡಲ್ಲ. ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿ ನಮ್ಗೆ ಸಿಕ್ಕಿದ್ರೂ ಆ ಖುಷಿಗೆ ಜಾಸ್ತಿ ಆಯಸ್ಸಿರಲ್ಲ. ದಯವಿಟ್ಟು ಇಂಥ ತಪ್ಪುಗಳನ್ನ ನೀವು ಮಾಡಬೇಡಿ, ಆಯಿತಾ? ಜಾಸ್ತಿ ಡಿಪ್ರೆಷನ್ ತಗೋಬೇಡಿ. ಮದುವೆನೇ ಎಲ್ಲ ಅಲ್ಲ. ಅಬ್ದುಲ್ ಕಲಾಂ ಏನು ಮದುವೆ ಆಗಿದ್ರೆ, ಇಲ್ಲ ಸ್ವಾಮಿ ವಿವೇಕಾನಂದ ಏನು ಮದುವೆ ಆಗ್ಬಿಟ್ಟು ಸಾಧನೆ ಮಾಡಿದ್ದ, ಆಯ್ತಾ? ಮದುವೆ ಜಸ್ಟ್ ಪಾರ್ಟ್ ಆಫ್ ಲೈಫ್ ಅಷ್ಟೇ. ಅದನ್ನ ತಗೊಂಡು ನೀವು ಸುಮ್ಮನೆ ಡಿಪ್ರೆಷನ್ಗೆ ಹೋಗ್ಬೇಡಿ. ಮದುವೆ ಆಗೋ ಟೈಮಲ್ಲಿ ಹಾಗೇ ಆಗುತ್ತೆ. Hope for the best. ಇದೇ ರೀತಿ ನೀವು ವೀಡಿಯೋಸ್ಗಳು ಮತ್ತು ರಿಯಲಿಸ್ಟಿಕ್ ವೀಡಿಯೋಸ್ಗಳು ನೋಡಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.